ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಪ್ಪದೇ ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಒಂದು ವೇಳೆ ವಿಶೇಷ ಚೇತನರ ಎಕ್ಸೆಸಿಬಿಲಿಟಿ ಬಗ್ಗೆ ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ತಾಲೂಕು ಪಂಚಾಯಿತಿಗಳಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಹಿತ ಒಂದು ಎಕ್ಸೆಸಿಬಿಲಿಟಿ ಎಸ್ ಟು ಎಕ್ಸಸ್ ಆ್ಯಪ್ ಅಂತಕ್ಕಂಥ ಏನು ಅದ್ರ ಬಗ್ಗೆ ಏನು ಅವೇರ್ನೆಸ್ ಮಾಡ ಮೂಡಿಸ್ತಾ ಇದೆ. ಹಾಗೆಯೇ ಸಹಿತ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಬರ್ತಕ್ಕಂಥದ್ದು ಬ ಕಟ್ಟಡಗಳಂದರೆ ಶಾಲೆಗಳು, ಪ್ರೈಮರಿ ಸ್ಕ ಪ್ರಾಥಮಿಕ ಶಾಲೆಗಳು ಮತ್ತು ಪ್ರೌಢಶಾಲೆಗಳು ಮತ್ತು ಕಾಲೇಜು ಶಿಕ್ಷಣ, ಹೀಗೆ ಹಂತ ಹಂತವಾಗಿ ಎಲ್ಲ ಶ ಈ ಕ್ಷ ಇದು ಶಿಕ್ಷಣದಲ್ಲಿ ಅದು ಕಟ್ಟಡಗಳಲ್ಲಿ ವಿಶೇಷ ಚೇತನರಿಗೆ ಎಕ್ಸೆಸಿಬಿಲಿಟಿ ಇರಬೇಕು ಮತ್ತು ಮತ್ತು ವಿಕ ವಿಶೇಷ ಚೇತನರಿಗೆ ಸಾಮಾನ್ಯ ಮಕ್ಕಳಂತೆ ಏನು ಸರ್ಕಾರಿ ಶಾಲೆಗಳಲ್ಲಿ ಅವರಿಗೂ ಸಹಿತ ಸಾಮಾನ್ಯ ಮಕ್ಕಳಂತೆ ಅವರಿಗೂ ದಾಖಲಾತಿ ಮಾಡಿಕೊಳ್ಬೇಕು. ಯಾಕಂದರೆ ಈಗಾಗಲೇ ನಮ್ಮ ಸರ್ಕಾರ ವಿಶೇಷ ಚೇತನರಿಗೆ ವಿಶೇಷ ಶಾಲೆಗಳನ್ನು ಪ್ರಾರಂಭ ಸುಮಾರು ವರ್ಷಗಳಿಂದ ಅದು ನಡೆಸ್ತಾ ಬರ್ತಾ ಇದೆ. ಆದರೆ ನಮ್ಮ ಮಕ್ಕಳಿಗೆ ಎಲ್ಲ ಮಕ್ಕಳ ಜೊತೆಗೆ ಬೆರೆತಾಗ, ಅಂದರೆ ಎಲ್ಲ ಮಕ್ಕಳ ಸಮಾನ ಅವಕಾಶ ಕೊಟ್ಟು ಎಲ್ಲ ಮಕ್ಕಳಂತೆ ಸಾಮಾನ್ಯ ಸಮಾನ ಶಾಲೆಗಳಲ್ಲಿ ಅವರಿಗೂ ಸಹಿತ ದಾಖಲಾತಿ ಮಾಡಿಕೊಟ್ರೆ ವಿಶೇಷ ಚೇತನ ಮಕ್ಕಳಿಗೆ ಒಂದು ಎಲ್ಲರ ಜೊತೆಗೆ ಬೆರೆತ ಹಾಗೆ ಮತ್ತು ಎಲ್ಲರೊಂದಿಗೆ ನಮ್ಮ ವಿಶೇಷ ಚೇತನ ಮಕ್ಕಳು ಸಹಿತ ಪರಿಗಣಿಸಿದ್ರೆ ಅವರಲ್ಲಿಯೂ ಸಹಿತ ಆತ್ಮಸ್ಥೈರ್ಯ ಹೆಚ್ಚಿಗೆ ಬರ್ತದೆ ಅನ್ನೋ ಉದ್ದೇಶಕ್ಕಾಗಿ ಕರ್ನಾಟಕ ರಾಜ್ಯ ಅಂಗವಿಕಲರ R P D task force ವತಿಯಿಂದ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಯಾರಿಗೆ ಸಲ್ಲಿಸಿದ್ದಾರೆ ಅಂದರೆ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಒಂದು ಮನವಿ ಪತ್ರ, ಆ ವಿಚಾರವಾಗಿ ಒಂದು ಮನವಿ ಪತ್ರ ಸಲ್ಲಿಸಿದ ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಲಿಂಗಸೂರು.
ತಾಲೂಕಿನ ಕೆಲವು ಸರ್ಕಾರಿ ಹಾಗೂ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ವಿಕಲಚೇತನ ಮಕ್ಕಳಿಗೆ ದಾಖಲಾತಿಯನ್ನು ನೀಡಲು ನಿರಾಕರಣೆ ಮಾಡುತ್ತಿರುವ ಬಗ್ಗೆ ಅದೇ ಅದೇ ಹೇಳ್ದಲ್ಲ ನಾನು, ದಾಖಲಾತಿಗಳು ನಮ್ಮ ಮಕ್ಕಳಿಗೆ ಸಮಾನ ಶಿಕ್ಷಣ ಅಂದರೆ ಎಲ್ಲ ವಿಶೇಷ ಚೇತನ ಮಕ್ಕಳಿಗೆ ಎಲ್ಲ ಈ ಸದೃಢ ಮಕ್ಕಳ ಜೊತೆಗೆ ಅಂದ್ರೆ ಸದೃಢ ಮಕ್ಕಳೊಂದಿಗೆ ನಮ್ಮ ಮಕ್ಕಳ ದಾಖಲಾತಿ ಸಹಿತ ಮಾಡಿಕೊಳ್ಬೇಕು. ಆದರೆ ಕೆಲವು ಶಾಲೆಗಳಲ್ಲಿ ಅಂಥ ಮಕ್ಕಳಿಗೆ ನಿರಾಕರಣೆ ಮಾಡುವುದನ್ನು ಕಂಡು R P D task force ಅವರು ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ವಿಕಲಚೇತನರನ್ನು ಶೈಕ್ಷಣಿಕವಾಗಿ ಸಬಲೀಕರಣಗೊಳಿಸಲು ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನೆಂಟರ ಸೆಕ್ಷನ್ ಹದಿನೆಂಟರ ಅನ್ವಯ ಸರ್ಕಾರಿ ಮತ್ತು ಸರ್ಕಾರದಿಂದ ಧನಸಹಾಯ ಅಥವಾ ಮಾನ್ಯತೆ ಪಡೆದಿರುವ ಎಲ್ಲ ಶಿಕ್ಷಣ ಸಂಸ್ಥೆಗಳು ವಿಕಲಚೇತನ ಮಕ್ಕಳಿಗೆ ಸಂಯೋಜಿತ ಶಿಕ್ಷಣವನ್ನು ನೀಡಬೇಕು ಹಾಗೂ ವಿಕಲಚೇತನ ಮಕ್ಕಳಿಗೆ ಭೇದ ಭಾವವಿಲ್ಲದೆ ಪ್ರವೇಶ ನೀಡಿ ಶಿಕ್ಷಣದೊಡನೆ ಇತರ ಮಕ್ಕಳಂತೆ ಕ್ರೀಡೆ, ಮನರಂಜನೆ ಇತ್ಯಾದಿಗಳಿಗೆ ಅವಕಾಶ ಕಲ್ಪಿಸಿಕೊಡಬೇಕಾಗಿರುವುದು ಸರ್ಕಾರದ ಮುಖ್ಯ ಜವಾಬ್ದಾರಿಯಾಗಿದೆ ಮತ್ತು ಇದನ್ನು ಜಾ ಜಾರಿಪಡಿಸ ಖಾತರಿಪಡಿಸಬೇಕಾಗಿದೆ. ಮುಂದುವರೆದು ಲಿಂಗಸೂರು ತಾಲೂಕಿನ ಅಂದ್ರೆ ಆ ತಾಲೂಕಿನಲ್ಲಿ ಆದ ಅದ್ರ ಬಗ್ಗೆ ಹೇಳಿದ್ದಾರೆ ಮತ್ತು ಇದು ಇಡೀ ರಾಜ್ಯಕ್ಕೆ ಅನ್ವಯವಾಗುವಂಥ ವಿಷಯ. ಹಾಗಾಗಿ ಮುಂದುವರೆದು ಲಿಂಗಸೂರು ತಾಲೂಕಿನ ಕೆಲವು ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ವಿಕಲಚೇತನ ಮಕ್ಕಳಿಗೆ ಪ್ರವೇಶ ನೀಡುತ್ತಿಲ್ಲವೆಂದು ವಿಕಲಚೇತನ ಮಕ್ಕಳ ಪೋಷಕರ ಮೂಲಕ ಈ R P D task force ಗಮನಕ್ಕೆ ಬಂದಿರೋದರಿಂದ ವಿಕಲಚೇತನರ ಹಕ್ಕುಗಳ ಕಾಯ್ದೆಯ ಉಲ್ಲಂಘನೆಯಾಗಿದೆ ಮತ್ತು ಇದರಿಂದ ವಿಕಲಚೇತನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಆ ಕಾರಣಕ್ಕಾಗಿ ತಾವುಗಳು ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯಲ್ಲಿ ತಿಳಿಸಿದ್ದಾರೆ. ಗಂಭೀರವಾಗಿ ಪರಿಗಣಿಸಿ ತಾಲೂಕಿನ ಎಲ್ಲ ಸರ್ಕಾರಿ ಮತ್ತು ಸರ್ಕಾರದಿಂದ ಮಾನ್ಯತೆ ಪಡೆದ ಎಲ್ಲ ಶಾಲೆಗಳಲ್ಲಿ ಅಂದ್ರೆ ಈ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ವಿಕಲಚೇತನ ಮಕ್ಕಳಿಗೆ ಪ್ರವೇಶ ನೀಡುವ ಮೂಲಕ ಅವರಿಗೂ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ಸೂಕ್ತ ಆದೇಶವನ್ನು ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರುತ್ತೇವೆ ಅಂತ ಮನವಿ ಮಾಡಿದ್ದಾರೆ. ಇದಕ್ಕೆ ಇದನ್ನು ಮನವಿ ಪತ್ರ ಕೊಟ್ಟವರು ಸುರೇಶ್ ಪಿ ಭಂಡಾರಿ ಮುದ್ಗಲ್ ಅವರು. ಇವರು ರಾಜ್ಯಾಧ್ಯಕ್ಷರು R P D task force Bengaluru, ಇವರು ಪ್ರಾಪರ್ ಲಿಂಗಸೂರದವರು. ಈ ವಿಚಾರವಾಗಿ ಪ್ರತಿಗಳನ್ನು ಆ ಸ್ಥಳೀಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಪಾಯುಕ್ತರು, ಇವರು ಅಂಗ ವಿಕಲಚೇತನ ಹಕ್ಕುಗಳ ಮತ್ತು ಅಧಿನಿಯಮ ಕಾಯ್ದೆಯ ಉಪ ಆಯುಕ್ತರಾಗಿರ್ತಾರೆ. ಜೊತೆಗೆ ಮಾನ್ಯ ನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ರಾಯಚೂರು ಹಾಗೂ ಇವರ ಗಮನಕ್ಕೆ ಸಲ್ಲಿಸಿದ್ದಾರೆ ಮತ್ತು ಮಾನ್ಯ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ರಾಯಚೂರು ಜಿಲ್ಲೆ ಅವರ ಗಮನಕ್ಕೂ ಒಂದು ಪ್ರತಿಯನ್ನು ಸಲ್ಲಿಸಿ ಅವರ ಮನವಿಯನ್ನು ಹೇಳ್ಕೊಂಡಿದ್ದಾರೆ. ಕಾರಣ ಇದೇ, ಯಾಕೆ ಹೇಳ್ತೀವಿ ಅಂದರೆ ವಿಶೇಷ ಚೇತನ ಮಕ್ಕಳನ್ನು ಕೆಲವೊಂದು ಶಾಲೆಗಳಲ್ಲಿ ಅವಾಯ್ಡ್ ಮಾಡೋದನ್ನು ಚಾನಲ್ ಮೂಲಕ ನಾವು ನಾವು ಕಂಡಿದ್ದೇವೆ ಮತ್ತು ಅನೇಕ ಮಕ್ಕಳ ಪಾಲಕರು ಸಹಿತ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಲ್ಲಿ ಏನು ಕೊರತೆ ಇದೆ ಅಂದರೆ, ವಿಶೇಷ ಚೇತನರಿಗೆ ಎಕ್ಸೆಸಿಬಿಲಿಟಿ, ಕಟ್ಟಡಗಳಲ್ಲಿ ಎಕ್ಸೆಸಿಬಿಲಿಟಿ ಇರಲ್ಲ ಹಾಗೂ ವಿಶೇಷ ಚೇತನ ಮಕ್ಕಳನ್ನು ಮುಜುಗರಕ್ಕೆ ಒಳಪಡಿಸ್ತಕ್ಕಂಥ ಸಂದರ್ಭಗಳು ಇರೋದರಿಂದ ಆ ಒಂದು ಘಟನೆಗಳಿಂದ ಶಾಲೆಗೆ ಮತ್ತು ಶಿಕ್ಷ ಶಿಕ್ಷಕರಿಗೆ ಒಂದು ತೊಂದರೆ ಆಗ್ಬೋದು ಅನ್ನೋ ಮನಸ್ಥಿತಿ ಇರ್ತಕ್ಕಂಥ ಶಿಕ್ಷಕರು ಅಂದ್ರೆ ಅವಮಾನಕ್ಕೆ ಒಳ ಒಳಪಡ ಒಳಪಡ್ಬೋದು ಅಥವಾ ಅವರಿಗೇನಾದರೂ ತೊಂದರೆ ಆಗ್ಬೋದು. ಅಂಥ ಮಕ್ಕಳನ್ನು ಅವಮಾನಿಸಿದಾಗ, ಅಂಥ ಮಕ್ಕಳನ್ನು ಮಾನಸಿಕ ಹಿಂಸೆ ನೀಡಿದಂಥ ಸಹ ವಿದ್ಯಾರ್ಥಿಗಳು ಏನಾದರೂ ಕೊಟ್ಟಾಗ ಅದನ್ನು ನಿಭಾಯಿಸುವಂಥ ಒಂದು ಶಕ್ತಿ, ನಿಭಾಯಿಸುವಂಥ ಜಾಣ್ಮೆ ಇರದೇ ಇರತಕ್ಕಂಥ ಶಿಕ್ಷಕರು ಮಾತ್ರ ಇಂಥ ಒಂದು ಅವಾಯ್ಡ್ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಾರೆ. ಹಾಗಾಗಿ ಅಂಥ ಶಿಕ್ಷಕರಿಗೆ ಶಿಕ್ಷಕರಿಗೂ ಸಹಿತ ಮನವಿ ಮಾಡ್ಕೋತಾ ಇದ್ದೀವಿ, ಮಕ್ಕಳನ್ನು ಎಲ್ಲ ಮಕ್ಕಳ ಜೊತೆಗೆ ನಮ್ಮ ವಿಶೇಷಚೇತನ ಮಕ್ಕಳನ್ನು ಅದೇ ಮಕ್ಕಳಂತ ಪರಿಗಣಿಸಿ ಅವರಿಗೂ ಸಹಿತ ಶಿಕ್ಷಣದಲ್ಲಿ ಅವಕಾಶ ಕೊಟ್ಟರೆ, ಅಂದರೆ ವಿಶೇಷ ಶಾಲೆಗಳು ಇದ್ದರೂ ಸಹಿತ ಮಕ್ಕಳನ್ನು ವಿಶೇಷ ಶಾಲೆ ವಿಶೇಷ ಶಾಲೆ ಅಂದ್ರೆ ಅವರಿಗೆ ಮಾನಸಿಕವಾಗಿ ಒಂದು ಒಂದು ಮಾನಸಿಕವಾಗಿ ಒಂದು ಅವರು ಇದು ಖಿನ್ನತೆ ಒಳಗಾಗ್ತಾರೆ. ಯಾಕಂದ್ರೆ ನಮ್ಮನ್ನು ವಿಶೇಷ ಚೇತನರು ಅಂತೇಳಿ ಕಡೆಗೆ ಕಡೆಗಿಡ್ತಾರೆ, ನಮಗೆ ಅಲ್ಲೇ ಹಾಕ್ತಾರೆ ಅನ್ನೋ ಮನಸ್ಥಿತಿ ಬೇಡ. ಎಲ್ಲ ಮಕ್ಕಳ ಜೊತೆಗೆ ಅವರಿಗೂ ಸಹಿತ ದಾಖಲಾತಿ ಮಾಡಿಕೊಂಡು ಅವರಿಗೂ ಸಹಿತ ಎಕ್ಸೆಸಿಬಿಲಿಟಿ ಒದಗಿಸಿ ಅವರಿಗೂ ಸಹಿತ ಎಲ್ಲ ಮಕ್ಕಳ ಜೊತೆಗೆ ಬೆರೆಯುವಂತೆ ವಾತಾವರಣ ಕಲ್ಪಿಸಿ ನಮ್ಮ ವಿಶೇಷ ಚೇತನ ಮಕ್ಕಳಿಗೂ ಸಹಿತ ಸಮಾನ ಶಿಕ್ಷಣ ಸಿಗುವ ಸಿಗುವ ಹಾಗೆ ತಾವು ಕಾಪಾಡ್ಕೊಳ್ಬೇಕಂತ ಹೇಳಿ ಈ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಈ ವರದಿ ಸಲ್ಲಿಸಿದವರು ಸುರೇಶ್ ಪಿ ಭಂಡಾರಿ ಮುದ್ಗಲ್ ಅವರು. ಇವರು ರಾಜ್ಯಾಧ್ಯಕ್ಷರು R P D task force. ಇವರಿಗೂ ಸಹಿತ ಧನ್ಯವಾದ ಸಲ್ಲಿಸಿ ಮತ್ತು ಈ ಒಂದು ವಿಚಾರವಾಗಿ ಪ್ರತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಂಬಂಧಪಟ್ಟ ಶಾಲೆಗಳಿಗೆ ರಾಜ್ಯಾದ್ಯಂತ ಪ್ರತಿ ಪ್ರತಿ ಅನುದಾನಿತ, ಅನುದಾನರಹಿತ ಪ್ರಾಥಮಿಕ, ಪ್ರೌಢಶಾಲೆ, ಕಾಲೇಜು ಶಿಕ್ಷಣ ಎಲ್ಲ ಶಿಕ್ಷಣ ಈ ಸಂಸ್ಥೆಗಳಿಗೆ ಒಂದು ಪತ್ರವನ್ನು ರವಾನಿಸಿ ಆಯಾ ಜಿಲ್ಲೆಯ ಮಾನ್ಯ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರಿಂದ ಪತ್ರ ರವಾನಿಸಿದಾಗ ಅವರು ಕಡ್ಡಾಯವಾಗಿ ಪಾಲಿಸ್ತಾರೆ. ಅದಕ್ಕಾಗಿ ನಮ್ಮ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ತಾವು ಈ ಒಂದು ಪತ್ರ ವ್ಯವಹಾರ ಮಾಡಿ ಎಲ್ಲ ಮಕ್ಕಳಿಗೆ, ವಿಶೇಷ ಚೇತನ ಮಕ್ಕಳಿಗೆ ಎಲ್ಲ ಮಕ್ಕಳೊಂದಿಗೆ ಸಮಾನ ಶಿಕ್ಷಣ ಪಡಿತಕ್ಕಂಥ ಅವಕಾಶ ಕಲ್ಪಿಸಿಕೊಡ್ಬೇಕಂತ ಹೇಳಿ ಈ ಒಂದು ವರದಿಯನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ನಮ್ಮ ಕಡೆ ಎರಡು ಕೇಸ್ ಬಂದಿತ್ತು ಮೊನ್ನೆ
ಬರ್ಬೇಕಲ್ಲ ಅಲ್ಲೇ.
ನಮ್ಮಂತರ ಗೊತ್ತಾಗಲ್ಲ, ಗೊತ್ತಿರೋದೇ.
ಎಲ್ಲಾ ಶಾಲೆಗಳಲ್ಲಿ ಸರ್ ಟೋಟಲಿ ತಗೋಬೇಕಂತ ಹೇಳಿ ಒಂದು ಆರ್ಡರ್ ಹಾಕ್ಸ್ಬಿಡಿ ಸರ್. ನಾವು ಮೂರಾರು ಶಾಲೆ ಹಿಂಗ ಆಗಿತ್ತು ಸರ್, ತಗೊಳ್ಳಿಲ್ರಿ.
ಹಾ, ಸಚಿನ್ ಸರ್ ಹಂಗ ಮಾಡ್ರ, ಸಚಿನ್ ಸರ್ ಹಂಗ ಮಾಡ್ರ ಮೊನ್ನೆ.
ಮತ್ತೆ ನಾವು ಹೋಗಿ ಮಾಡಿಸ್ಕೊಂಡ್ವಿ ಸರ್. ಹೌದು. ಆಯ್ತಾ?